ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ಕಾರ ಅಣ್ಣ. ಇದು Suzuki Super Carry ಅಲ್ಲ ಗಾಡಿ?
ಹಾಂ, ಹೇಳಿ sir. ಹೌದು ಸರ್.
ಮಾಡಲ್ ಎಷ್ಟು?
Sir, two thousand twenty three.
ಓನರ್ನ?
Owner single owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಇದೆ ಸರ್.
ಲೋನ್ ಇದೆಯಾ?
ಹೌದು ಸರ್.
ಅದನ್ನು ಕ್ಲಿಯರ್ ಮಾಡಿಕೊಡ್ತೀರಾ?
ಕಂಟಿನ್ಯೂ ಆದರೂ ಓಕೆ, ಕ್ಲಿಯರ್ ಆದರೂ okay sir.
E M I ಎಷ್ಟು ಬರ್ತದೆ ತಿಂಗಳಿಗೆ ಇದು?
ಹದಿನೈದು ಸಾವಿರದ ಆರುನೂರ ಎರಡು ರೂಪಾಯಿ ಬರುತ್ತೆ ಸರ್.
ಹದಿನೈದು ಸಾವಿರದ ಆರುನೂರ ಇನ್ನೂ ಎಷ್ಟು ವರ್ಷ ಇದೆ ಗೊತ್ತು?
ಎರಡು ರೂಪಾಯಿ. ಸರ್, ಇನ್ನೂ ಮೂವತ್ತೆರಡು ತಿಂಗಳಿದೆ ಸರ್.
ಇನ್ನು ಮೂವತ್ತೆರಡು ಕಂತಿದೆ.
ಮೂವತ್ತೆರಡು ಕಂತಿದೆ.
ಟೈರ್ಗಳ?
ಟೈರ್ ಎಲ್ಲ ಇದೆ ಸರ್, ಸೆವೆಂಟಿ ಪರ್ಸೆಂಟ್ ಇದೆ.
ಇದ್ರ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ತೊಟ್ಟೆ ಎಲ್ಲ ಚೆನ್ನಾಗಿದೆ.
ಇದು ಸಿ ಎನ್ ಜಿ ನನ್ನ ಗಾಡಿ?
ಹಾಂ, C N G with petrol.
Petrol ಎರಡೂನಾ?
ಎರಡು ಇದೆ.
ಕಂಪ್ನಿ ಫಿಟೆಡ್ ಇದು?
ಸರ್?
ಕಂಪ್ನಿ ಫಿಟ್ಟಿಂಗ್ ಅಂದರೆ?
ಹಾಂ, ಕಂಪ್ನಿ ಪೇಂಟ್.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಸರ್, ತೊಂಬತ್ತು ಸಾವಿರ ಕೇಳ್ತಾ ಇದ್ದೀನಿ.
ಓಹ್, ಲೋನ್ ಲೋನ್ ಕಂಟಿನ್ಯೂ ಕೊಡೋಕ್ಕೆ?
ಲೋನ್ ಕಂಟಿನ್ಯೂ ಕೊಡೋಕ್ಕೆ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಸರ್, ಇದು ಬೆಂಗಳೂರು ಕನಕಪುರ ರೋಡು, ತಾತಗುಣಿ ಅಂತ.
ಬೆಂಗಳೂರು.
ಹೌದು.
ಇದು ಆಲ್ ಓವರ್ ಕರ್ನಾಟಕ ಏನು ಕೊಡ್ತೀರಾ ಗಾಡಿ?
ಸರ್?
ಆಲ್ ಓವರ್ ಕರ್ನಾಟಕ ಕೊಡ್ತೀರಾ ಲೋನ್ ಕಂಟಿನ್ಯೂ?
ಹೌದು ಸರ್, ಕರೆಕ್ಟಾಗಿ ಕಟ್ತೀನಿ ಅಂದರೆ ಒಂದು ಅಗ್ರಿಮೆಂಟ್ ಮಾಡಿಕೊಂಡು ಕೊಡ್ತೀವಿ ಸರ್.
ಹ್ಞೂ ಕೊಡ್ತೀರಾ?
ಹೌದು.
ಇವತ್ತು ಇವತ್ತು ತೊಂಬತ್ತು ಸಾವಿರ ಕೇಳ್ತಿದ್ದೀರಾ?
ಹೌದು sir.
C N G plus petrol.
ಹೌದು.
ಮೈಲೇಜ್ ಎಷ್ಟು ಬರುತ್ತೆ ಸರ್ ಗಾಡಿ?
ಸರ್, ಇದರಲ್ಲಿ ಸಿ ಎನ್ ಜಿಯಲ್ಲಿ ಇಪ್ಪತ್ತೆರಡು ಬರುತ್ತೆ.
ಹ್ಞೂ
ಪೆಟ್ರೋಲಲ್ಲಿ ಒಂದು ಹನ್ನೆರಡು ಹದಿಮೂರು ಬರುತ್ತೆ.
ಸಿ ಎನ್ ಜಿ ಕಾಸ್ಟ್ ಏನಿದೆ?
Sir?
C N G cost ಎಷ್ಟು ಬರ್ತದೆ?
ಅರ್ಥ ಆಗಿಲ್ಲ.
ಸಿ ಎನ್ ಜಿ ಅಮೌಂಟ್ ಎಷ್ಟಿದೆ? ಸಿ ಎನ್ ಜಿದು ಎಷ್ಟು ಟ್ಯಾಂಕ್ ಇದೆ ಕೊಟ್ಟಿರೋದು?
ಟೋಟಲ್ ಅದು ಹನ್ನೆರಡು ಕೆ ಜಿ ಟ್ಯಾಂಕು, ಹತ್ತು ಕೆ ಜಿ ಹಿಡಿಯುತ್ತೆ.
ಹೌದಾ?
ಹ್ಞೂ.
ಈ ರೇಟ್ ಎಷ್ಟೈತೆ ಸಿ ಎನ್ ಜಿ?
ಸರ್, ಇವಾಗ ಎಂಬತ್ತ ಎರಡು, ಎಂಬತ್ತೊಂದು ಐವತ್ತಿದೆ.
ಹಾಂ ಹಾಂ
ಎಂಬತ್ತು ಎಂಬತ್ಮೂರು ಅನ್ಕೊಳ್ಳಿ.
ಹೌದಾ?
ಹ್ಞೂ.
ಓಕೆ ಓಕೆ ಇದು ಕಂಟೈನರ್ ಮಾಡಿ?
ಕೆ ಜಿಗೆ. ಹಾಂ, ಕಂಟೈನರ್ ಗಾಡಿ.
ತೊಂಬತ್ತು ಸಾವಿರ ಕೇಳ್ತಿದ್ದೀರಾ?
ಹೌದು ಸರ್.
ಫೈನಲ್ ಅಣ್ಣ ಇದು ಹೆಚ್ಚು ಕಮ್ಮಿ ಮಾಡ್ತೀರಾ?
ನಿಮ್ಮ ಚಾನಲಿಂದ ಬಂದು ಹೆಚ್ಚು ಕಡಿಮೆ ಮಾಡೋಣ ಸರ್.
ಹೇಳೋದು ಫೈನಲ್ ಎಷ್ಟು ಕೇಳ್ತೀರಾ ಫೈನಲು ಲೋನ್ ಕಂಟಿನ್ಯೂಗೆ?
ಲೋನ್ ಕಂಟಿನ್ಯೂ ಅಂದರೆ ಒಂದು ಸೆವೆಂಟಿ ಫೈವ್.
ಒಂದು ಎಪ್ಪತ್ತೈದು ಸಾವಿರ ಕೊಟ್ಟರೆ ಕೊಡ್ತೀರಾ?
ಕೊಟ್ಬಿಡ್ತೀವಿ ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀವಣ್ಣ.
ಓಕೆ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ ಅಣ್ಣ.
ಸರಿ ಸರ್, ಆಯಿತು, okay.
Thank you ಅಣ್ಣ.
Thank you sir.